ಹಾಯ್ ಹಲೋ ಫ್ರೆಂಡ್ಸ್, ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಊರಿಗೆ ಹೋಗಬೇಕು, ಶಿವರಾತ್ರಿ ಹಬ್ಬ ಅಲ್ವಾ ನಾಳೆ, ಅದಕ್ಕೆ ಅಮ್ಮನ ಮನೆಗೆ ಹೋಗೋಣ ಅಂತ ರೆಡಿ ಆದ್ವಿ. ಹಾಗೆ ನಮ್ಮ ಬ್ರದರು ನಮ್ಮ ಅತ್ತೆಗೆ ವಸ್ತ್ರ ತಗೊಂಡು ಬಂದಿದ್ದ, ಅದಕ್ಕೆ ವಡೆ ಮತ್ತು ಟೀ ಫಸ್ಟ್ ಕೊಟ್ಟು ಆಮೇಲೆ ಅಡುಗೆ ಮಾಡಿ ಊಟ ಮಾಡಲಿ ಅಂತ ಹೇಳಿ ನಾವು ಅಷ್ಟರಲ್ಲಿ ನಾವು ನಮ್ಮ ಅತ್ತಿಗೆಗೆ ವಸ್ತ್ರ ಕೊಡಬೇಕಾಯಿತು. ನಮ್ಮ ಹಸ್ಬೆಂಡ್ ಅವ್ರ ಸಿಸ್ಟರ್ ಇಬ್ಬರಿದ್ದಾರೆ, ಅವ್ರಿಗೂ ವಸ್ತ್ರ ಕೊಡೋಕ್ಕಂತ ನಾನು ಹಸ್ಬೆಂಡು ಮತ್ತು ನನ್ನ ಮಗಳು ಮೂರು ಜನನು ಹೋಗ್ತಾಯಿದ್ವಿ. ಹಾಗೆ ತಾಲ್ವಡಿಲಿ ಎಲೆಕ್ಷನ್ ಇತ್ತು ಅಂತ ಏನೋ ಮೀಟಿಂಗ್ ಇತ್ತು, ಅದಕ್ಕೆ ಫ್ಲ್ಯಾಗೆಲ್ಲ ಹಾಕಿ ಡೆಕೋರೇಟ್ ಮಾಡಿದರು. ಹಾಗೆ ಇವಾಗ ನಮ್ಮ ಅತ್ತಿಗೆ ಮನೆಗೆ ಬಂದ್ವಿ. ಬಂದು ಕಾಲೆಲ್ಲ ತೊಳೆದು ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಂದ್ವಿ. ಅಷ್ಟರಲ್ಲಿ ಕೋತಿಗಳೆಲ್ಲ ತುಂಬ ಬಂದು ಕಾಟ ಕೊಡ್ತಾಯಿದ್ವು. ಅದಕ್ಕೆ ಹೋಗಿ ಮೇಲ್ಗಡೆ ನೋಡೋಣ ಅಂತ ಟೆರೆಸ್ ಮೇಲೆ ಬಂದ್ವಿ. ಹಾಗೆ ಅವರು ಸಂಡಿಗೆ ಏನೋ ಮಾಡಿ ಒಣಗಾಕಿದ್ರು, ಅದಕ್ಕೆ ಅದು ತಿನ್ನೋಣ ಅಂತ ಎಲ್ಲ ಬಂದು ಫುಲ್ ರೂಟಿ ಕೊಡ್ತಾಯಿದ್ವು. ನನ್ನ ಮಗಳಿಗೆ ಕೋತಿ ನೋಡೋದು ಅಂದರೆ ಇಷ್ಟ, ಅದಕ್ಕೋಸ್ಕರ ಮೇಲ್ಗಡೆ ಕರ್ಕೊಂಡು ಬಂದು ತೋರಿಸ್ತಾಯಿದ್ರು ನಮ್ಮ ಅತ್ತಿಗೆ. ಹಾಗೆ ಇವಾಗ ಅಡುಗೆ ಮನೆಗೆ ಬಂದ್ವಿ. ಅವರು ಕೂಡ ಟೀ ಮತ್ತು ಫಸ್ಟು ವಡೆ ಮಾಡೋಣ ಅಂತ ವಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಮಾಡೋಕ್ಕೆ ರೆಡಿ ಮಾಡಿದರು. ಹಾಗೆ ಸ್ವೀಟು ಕೂಡ ಕಾಯಿ ಹೋಳಿಗೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದರು. ಹಾಗೆ ಇವಾಗ ವಡೆ ಮಾಡೋಣ ಅಂತ ನಮ್ಮ ಅತ್ತಿಗೆ ಟೀ ಫಸ್ಟ್ ಕೊಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಇವಾಗ ವಡೆ ಮಾಡ್ತಾಯಿದ್ದಾರೆ. ಹಾಗೆ ನಾನು ವೀಡಿಯೋ ಮಾಡ್ತೀನಿ ಅಂತ ಕೇಳಿ ಅವ್ರ ಪರ್ಮಿಷನ್ ವೀಡಿಯೋ ಮಾಡ್ತಾಯಿದ್ದೆ. ಸರಿ ಮಾಡು ಅಂತ ಹೇಳಿದರು. ಅದಕ್ಕೆ ಇವಾಗ ವಡೆ ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಲೇಟಾಗಿ ಊಟ ಮಾಡೋಣ ಅಂತ ಹೇಳಿ ನಾನು ಹಸ್ಬೆಂಡು ಮತ್ತು ನನ್ನ ಮಗಳು ಕೂತ್ಕೊಂಡ್ವಿ. ಯಾಕಂದರೆ ಅಲ್ಲೂ ತಿನ್ಕೊಂಡು ಬಂದಿದ್ವಿ. ಅವರು ಪ್ಲ್ಯಾಸ್ಟಿಕ್ ಫ್ಲವರೆಲ್ಲ ಹಾಕಿ ನೀಟಾಗಿ ಇಟ್ಟಿದ್ರು ಡೆಕೋರೇಟ್. ಹಾಗೆ ಊಟ ಮಾಡೋ ಟೈಮ್ ಅಂತ ಹೇಳಿ ನಾನು ಹಸ್ಬೆಂಡ್ ಇಬ್ಬರು ಕೂತ್ಕೊಂಡು ಊಟನೂ ಮುಗಿಸ್ದ್ವಿ. ಹಾಗೆ ನಮ್ಮ ಅತ್ತಿಗೆ ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡ್ತಾರೆ ಅಲ್ವಾ, ಅದಕ್ಕೆ ಯಾರೋ ಸ್ಯಾರಿ ಕೊಟ್ಟಿದ್ದರು ಅಜ್ಜಿ, ಅದು ಸೈಡರ್ಗೆ ಹೊಲಿಬೇಕಂತ ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದರು. ಹಾಗೆ ಸ್ಟಿಚಿಂಗ್ ಮಾಡ್ತಾಯಿದ್ರು ನಮ್ಮ ಅತ್ತಿಗೆ, ಅದನ್ನು ಕೂಡ ವೀಡಿಯೋ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ. ಅವ್ರ ಸ್ಟಿಚಿಂಗ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ನನ್ನ ಮಗಳು ಅವ್ರ ಅತ್ತೆ ಜೊತೇಲಿ ಮಾತಾಡ್ತಾ ಇದ್ದಾಳೆ, ಇಬ್ಬರು ಅತ್ತೆಯರು ಇಬ್ಬರು ಇವರು. ಹಾಗೆ ಅವರು ಒಂದು ಫ್ರಾಕ್ ಏನೋ ಹೊಲಿಸಿದ್ರು ನನ್ನ ಮಗಳಿಗೆ, ತಾನೇ ಸ್ಟಿಚಿಂಗ್ ಮಾಡಿದ್ದಾರೆ ಫಸ್ಟ್ ಟೈಮು. ಅದನ್ನು ವೇರ್ ಮಾಡಿ ನೋಡ್ತಾ ಇದ್ಲು, ಅವಳಿಗೆ ಇಷ್ಟ ಆಗೋಯ್ತು ಫುಲ್ಲು. ಹಾಗೆ ಅವ್ರ ಅತ್ತೆ ಮಗಳವಳು ನನ್ಮಯ್ಯ ಅಂತ, ಅವಳ ಜೊತೆನೂ ಆಟ ಆಡ್ತಾ ಹಾಗೆ ಫುಲ್ ಖುಷಿಯಾಗೋದ್ಲು ಅವಳು.
ಇವಳು ಜೋಗದ ತಂಗಿ, ಚೆಲುವನು ನುಂಗಿ ಬಂದವಳ.
ಅದೇ ಐದು ಗಂಟೆ ಆಗೋಯ್ತು ಟೈಮು. ಸರಿ ನಮ್ಮೂರಿಗೆ ಹೋಗ್ಬೇಕು, ಟೈಮ್ ಆಗುತ್ತೆ ಅಂತ ಹೇಳಿ ಹೇಳಿ ಅವ್ರಿಗೆ ಊರಿಗೆ ಹೋಗೋಣ ಅಂತ ಬರ್ತಾ ಇದ್ವಿ. ಹಾಗೆ ನಮ್ಮ ಸ್ಕೂಲ್ ಸಿಕ್ತು. ನಾನು ಫಿಫ್ತ್ ತನಕ ಇದೇ ಸ್ಕೂಲಲ್ಲಿ ಓದಿದ್ದು. ನಮ್ಮ ಹಸ್ಬೆಂಡ್ ಕೂಡ ಒಂದನೇ ಕ್ಲಾಸ್ ಇಲ್ಲೇ ಓದಿದ್ರು. ಹಾಗೆ ಮನೆಗೆ ಬಂದ್ವಿ. ನಮ್ಮ ಅಕ್ಕನ ಮಕ್ಕಳು ನಮಗೋಸ್ಕರ ವೆಯ್ಟಿಂಗ್ ಮಾಡ್ತಾ.